ಜ್ಞಾನ,ಭಕ್ತಿ,ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಮಹಾಶಿವರಾತ್ರಿಯ ಒಂದು ವಿಶಿಷ್ಟತೆ ಹಾಗೂ ಆಚರಿಸುವ ಬಗ್ಗೆಯನ್ನು ತಿಳಿದ ನಂತರ ಇನ್ನೊಂದು ಹೆಜ್ಜೆಗೆ ನಾವು ಸಾಕ್ಷಿಯಾಗ್ತಾ ಇದ್ದೀವಿ. ಅದೇ ಪ್ರತಿದಿನವೂ ನಾವು ಮನೆಯಲ್ಲಿ, ದೇವಾಲಯಗಳಲ್ಲಿ, ಸರ್ವೇ ಸಾಮಾನ್ಯವಾಗಿ ವಿಷ್ಣು ಭಕ್ತರಲ್ಲಿ, ವಿಶೇಷವಾಗಿ ಹರಿಭಜನೆಯಲ್ಲಿ ಹೇಳುವಂತಹ ವಿಷ್ಣು ಸಹಸ್ರನಾಮದ ಚಿಂತನೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದೀವಿ. ಏನಿದು ವಿಷ್ಣು ಸಹಸ್ರನಾಮದ ಚಿಂತನೆ? ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಷ್ಣು ಸಹಸ್ರನಾಮ ಎಲ್ಲರ ಎಲ್ಲರೂ ಕೂಡ ಪಠಿಸ್ತಾರೆ. ಅದನ್ನು ಹೇಳ್ಕೋಬೇಕಾದ್ರೆ ಒಂದು ನಮ್ಮದೇ ಆದ ಸಂಸ್ಕೃತಿಯಲ್ಲಿ ಎಂ ಎಸ್ ಸುಬ್ಬಲಕ್ಷ್ಮಿಯವರು ತುಂಬ ಚೆನ್ನಾಗಿ ಈ ಅರ್ಥಗರ್ಭಿತವಾಗಿ ನಾವು ಹೇಳಿರುವಂತಹ ಹಾಗೂ ಗೌರವಾನ್ವಿತವಾಗಿ ಹೇಳಿರುವಂತಹ ಶ್ಲೋಕಗಳನ್ನು ನಾವು ವಿಷ್ಣು ಸಹಸ್ರನಾಮದ ಪ್ರಖ್ಯಾತತೆಯನ್ನು ನಾವು ಎಂ ಎಸ್ ಸುಬ್ಬಲಕ್ಷ್ಮಿಯವರು ಹಾಡಿನ ಮುಖಾಂತರ ನಾವು ಅಂದರೆ ವಿಷ್ಣು ಸಹಸ್ರನಾಮದ ಹಾಡಿನ ಮುಖಾಂತರ ನಾವು ತಿಳ್ಕೊಬೋದು. ಅದೇ ರೀತಿ ವಿಷ್ಣು ಸಹಸ್ರನಾಮವನ್ನು ಯಾಕೆ ಪಠಿಸ್ತಾರೆ, ಇದು ಹೇಗೆ ಹುಟ್ಟಿತು, ಇದರಿಂದ ಆಗುವಂತಹ ಪ್ರಯೋಜನ ನಿಮಗೆ ಗೊತ್ತಿದೆ. ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಸಹಸ್ರನಾಮ ಯಾವುದಾದ್ರೂ ಇದೆ ಅಂದರೆ ಅದು ವಿಷ್ಣು ಸಹಸ್ರನಾಮ. ಸಕಲ ತಜ್ಞರಾದ ಹಾಗೂ ವೈದ್ಯಕೀಯ ವೃಂದದಲ್ಲೂ ಕೂಡ ಅಚ್ಚರಿ ಮೂಡಿಸುವಂತಹ ಸಹಸ್ರನಾಮ ಯಾವುದಂದರೆ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮದಲ್ಲಿ ಎಲ್ಲ ರೀತಿಯ ಶಕ್ತಿಯೂ ಇದೆ. ಎಲ್ಲ ತೊಂದರೆಗೂ ಈ ಸಹಸ್ರನಾಮ ಪಠಿಸುವುದರಿಂದ ಆಗುವಂತಹ ವಿಶೇಷ ಲಾಭವು ಎಲ್ಲರಿಗೂ ಅನುಭವಕ್ಕೆ ಎಷ್ಟೋ ಜನರಲ್ಲಿ ಬಂದಿದೆ. ಆದ್ದರಿಂದ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರ ಜೊತೆಗೆ ಆ ವಿಷ್ಣು ಸಹಸ್ರನಾಮದ ಅರ್ಥವನ್ನು ತಿಳ್ಕೋಬೇಕು. ಈಗಾಗಲೇ ನಾವು ಹೇಳಿರೋ ಹಾಗೆ ಪ್ರತಿಯೊಂದು ನಕ್ಷತ್ರಕ್ಕೂ ಪ್ರತಿಯೊಂದು ಪಾದಗಳಿಗೂ ಅದರದೇ ಆದ ವಿಷ್ಣು ಸಹಸ್ರನಾಮದ ಶ್ಲೋಕವಿದೆ. ಇಪ್ಪತ್ತೇಳು ನಕ್ಷತ್ರ, ನೂರ ಎಂಟು ಪಾದಗಳು ಏನಿದೆ, ಈ ಅದರದೇ ಆದ ಒಂದು ನಕ್ಷತ್ರಗಳಿಗೆ ಅದರದೇ ಆದ ಒಂದು ವಿಷ್ಣು ಸಹಸ್ರನಾಮ ನಾಮವಿದೆ. ಈಗ ನನ್ನದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಅಂತ ಹೇಳಿದ್ರೆ ಈ ನಕ್ಷತ್ರದವರು ಈ ರಾಶಿಯವರಿಗೆ ಒಂದು ಸೀಮಿತವಾದ ವಿಷ್ಣು ಸಹಸ್ರನಾಮದ ಶ್ಲೋಕವಿದೆ. ಯಾಕಂದರೆ ಸಮಯದ ಅಭಾವವಿರೋದ್ರಿಂದ ಎಲ್ಲವನ್ನು ಪಠಿಸೋಕೆ ಕನಿಷ್ಠ ಪಕ್ಷ ನಲವತ್ತೈದು ನಿಮಿಷ ಹಿಡಿಯುತ್ತೆ. ಆ ನಲವತ್ತು ಐದು ನಿಮಿಷವನ್ನು ದಿನ ಪ್ರತಿದಿನ ನಾವು ಕೊಡ್ಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ನಮಗೆ ನಮಗೆ ಅನ್ವಯಿಸುವಂತಹ ಶ್ಲೋಕ, ನಮ್ಮ ರಾಶಿಗೆ ನಮ್ಮ ನಕ್ಷತ್ರಕ್ಕೆ ಅನ್ವಯಿಸುವಂತಹ ಶ್ಲೋಕವನ್ನು ಪಠನೆ ಮಾಡೋದ್ರಿಂದನೂ ಕೂಡ ಸರ್ವ ಯೋಗ ಹಾಗೂ ನಮ್ಮ ನಕ್ಷತ್ರದಲ್ಲಿರುವಂತಹ ಹಾಗೂ ಜಾತಕದಲ್ಲಿರುವಂತಹ ಏನೇ ನವಗ್ರಹ ಪೀಡೆಗಳಿರ್ಬೋದು ಅಥವಾ ದಾರಿದ್ರತೆ ಇರ್ಬೋದು ಅಥವಾ ಪೂರ್ವಜನ್ಮದ ಪಾಪಕರ್ಮಗಳನ್ನು ಕಳೆದುಕೊಳ್ಳೋಕ್ಕೆ ಒಂದು ಸುಲಭವಾದ ಮಾರ್ಗ. ಇದನ್ನು ಇಪ್ಪತ್ತೊಂದು ದಿನ ತಪ್ಪದೆ ಪ್ರತಿದಿನವೂ, ಇದಕ್ಕೆ ಯಾವುದೇ ರೀತಿಯೂ ಒಂದು ನಿರ್ಬಂಧನೆ ಇಲ್ಲ, ಯಾವಾಗ ಬೇಕಾದರೂ ಪಠಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಪಠಿಸಬೇಕಾದರೆ ಅದರ ಅರ್ಥವನ್ನು ತಿಳಿದುಕೊಂಡು ಪಠಿಸೋದ್ರಿಂದ ಸಕಲ ಆ ಫಲವು, ಆ ಶ್ಲೋಕದ ಫಲವು ಪ್ರಾಪ್ತಿಯಾಗತ್ತೆ ಅಂತ ಸ್ವತಃ ಭೀಷ್ಮಾಚಾರ್ಯರೇ ಹೇಳಿದ್ದಾರೆ. ಯಾರಿದು ಭೀಷ್ಮಾಚಾರ್ಯರು? ಭೀಷ್ಮಾಚಾರ್ಯರು ಎಲ್ರಿಗೂ ಗೊತ್ತಿರೋ ಹಾಗೆ ಮಹಾಭಾರತದ ಯುದ್ಧ ಮುಗ್ದಿರತ್ತೆ. ಭೀಷ್ಮಾಚಾರ್ಯರು ಶರಶಯನದಲ್ಲಿರ್ತಾರೆ. ಅಂದರೆ ಎಂಟುನೂರು ವರ್ಷಗಳ ಕಾಲ ಮಹಾಭಾರತಕ್ಕೆ ಸಾಕ್ಷಿಯಾಗಿದ್ದ ಮಹಾಭಾರತದ ಪಿತಾಮಹ ಅಂದರೆ ತಪ್ಪಲ ತಪ್ಪಾಗೋಲ್ಲ. ಇಂತಹ ಸಂದರ್ಭದಲ್ಲಿ ಈತ ಧರ್ಮರಾಯನಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಶ್ರೀಕೃಷ್ಣ ಮತ್ತು ವ್ಯಾಸರ ಸಮ್ಮುಖದಲ್ಲಿ ಈ ಪಟ್ಟಾಭಿಷೇಕ ನಡೆಯುತ್ತೆ. ಆದರೆ ಈ ಪಟ್ಟಾಭಿಷೇಕಕ್ಕೆ ಈ ಯುಧಿಷ್ಠಿರರ ಮನಸ್ಸು ಒಪ್ ತುಂಬಾ ಒಪ್ಪಿರಲ್ಲ. ಯಾಕಂದರೆ ಅವರಿಗೆ ತುಂಬಾ ಪ್ರಾಯಶ್ಚಿತ್ತ ಕಾಡ್ ಕಾಡ್ತಿರತ್ತೆ. ಎಷ್ಟೋ ಜನ ಹಿರಿಯರನ್ನ, ಲಕ್ಷ ಲಕ್ಷ ಮಂದಿ ಇರುವಂತಹ ಸೈನಿಕರನ್ನು ನಾವು ನಾಶ ಮಾಡಿ ನಂತರ ಈ ಸಿಂಹಾಸನವನ್ನು ಏರ್ತಾ ಇರೋದು ಅವರಿಗೆ ಪಾಪ ಪ್ರಜ್ಞೆಯನ್ನು ಕಾಡ್ತಾ ಇರುತ್ತೆ. ಇಂತಹ ಸ್ಥಿತಿಯಲ್ಲಿದ್ದ ಧರ್ಮರಾಯನನ್ನು ಶ್ರೀಕೃಷ್ಣ ಭೀಷ್ಮಾಚಾರ್ಯರ ಬಳಿಗೆ ಕರೆತರ್ತಾನೆ. ಆತನಿಗೆ ಧರ್ಮ ಪಾಠವನ್ನು ಬೋಧಿಸುವಂತೆ ಕೇಳಿಕೊಂಡಾಗ ಧರ್ಮದ ಪರ ಹೋರಾಡಿ ಗೆದ್ದ ಧರ್ಮರಾಯನಿಗೆ ಕೊಂಡಾಡಿದ ಭೀಷ್ಮಾಚಾರ್ಯರು ಹೇಳ್ತಾರೆ, ಒಂದು ವೇಳೆ ನೀನೇನಾದರೂ ಈ ಅನ್ಯಾಯದ ವಿರುದ್ಧ ಯುದ್ಧದಲ್ಲಿ ಹೋರಾಡದೇ ಇದ್ದಿದ್ರೆ ನಿನ್ನನ್ನು ಹೇಡಿ ಅಂತ ನಾನು ಪ್ರಸ್ತಾಪಿಸುತ್ತಿದ್ದೆ. ಹೇಡಿ ಅಂತಲೇ ನೀನು ಜೀವಮಾನ ಒಂದು ಪಟ್ಟವನ್ನು ಕಟ್ಕೋಬೇಕಾಗಿತ್ತು. ಈ ಮಾತಿನಿಂದ ಧರ್ಮರಾಯನಲ್ಲಿದ್ದ ಪಾಪ ಪ್ರಜ್ಞೆ ಹೊರಟು ಹೋಗಿ ಆತ ತನಗೆ ಧರ್ಮೋಪದೇಶ ಮಾಡಬೇಕೆಂದು ಭೀಷ್ಮಾಚಾರ್ಯರಲ್ಲಿ ಕೇಳ್ಕೊತಾರೆ. ಈ ರೀತಿ ಭೀಷ್ಮಾಚಾರ್ಯರು ಧರ್ಮರಾಯನಿಗೆ ಧರ್ಮೋಪದೇಶ ಮಾಡಿದ ಮಹಾಭಾರತದ ಅನುಶಾಸನ ಪರ್ವದ ಕೊನೆಯ ಅಪೂರ್ವ ಉಪದೇಶವನ್ನು ವ್ಯಾಸ ಮಹರ್ಷಿಗಳು ಸಾವಿರ ನಾಮದ ಸ್ತೋತ್ರ ರೂಪದಲ್ಲಿ ನಮಗೆ ಕಾಣಿಕೆಯಾಗಿ ನೀಡಿರುವುದೇ ಈ ವಿಷ್ಣು ಸಹಸ್ರನಾಮ.
ವಿಷ್ಣು ಸಹಸ್ರನಾಮದಲ್ಲಿ ಬರುವ ಸಾವಿರ ನಾಮಗಳು ಭಗವಂತನ ಗುಣವಾಚಕ ಹಾಗೂ ನಾಮಗಳಾಗಿರುತ್ತೆ. ಭೀಷ್ಮಾಚಾರ್ಯರ ಎದುರುಗಡೆನೆ ಸ್ವತಃ ಶ್ರೀಕೃಷ್ಣನ ಅವತಾರದಲ್ಲಿ ಸಾಕ್ಷಾತ್ ನಾರಾಯಣನೇ ಅವತಾರ ಮಾಡಿರ್ತಾನೆ. ಅದು ಭಗವಂತನನ್ನೇ ನೋಡಿಕೊಂಡು ಆ ವಿಷ್ಣು ಸಹಸ್ರನಾಮನನ್ನು ಅವರು ಪಠಿಸ್ತಾರೆ. ನಮ್ಮ ಹೆಸರು ಗುಣವಾಚಕವಲ್ಲ ಎಂದು ಕರೆದಾಗ ಒಗೂಡುವ ಇಟ್ಟ ಹೆಸರು, ಆದರೆ ಭಗವಂತನ ಪ್ರತಿ ನಾಮ ಆತನ ಗುಣವನ್ನು ವರ್ಣಿಸುತ್ತದೆ. ಈ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದ ಒಂದು ಶಬ್ದದ ಹಿಂದೆಯೂ ನೂರು ನೂರು ಅರ್ಥಗಳಿರುತ್ತಂತೆ. ನಮ್ಮಲ್ಲಿ ಅನೇಕ ಸಹಸ್ರನಾಮಗಳಿವೆ. ಬಹಳ ಪ್ರಸಿದ್ಧವಾದ ಲಲಿತಾ ಸಹಸ್ರನಾಮ, ಶಿವ ಸಹಸ್ರನಾಮ, ನರಸಿಂಹ ಸಹಸ್ರನಾಮ, ಗಣೇಶ ಸಹಸ್ರನಾಮ, ಹೀಗೆ ಎಲ್ಲ ಸಹಸ್ರನಾಮಗಳಿಗಿಂತ ಹೆಚ್ಚು ಪ್ರಸಿದ್ಧತೆಯನ್ನು ಪಡ್ಕೊಂಡಿರುವಂತಹ, ಹೆಚ್ಚು ವಿದ್ವಾಂಸರು ಭಾಷೆಯಲ್ಲಿ ಬರೆದಿರುವಂತಹ ಮಹಾಭಾರತದ ಭಾಗವಾಗಿರುವ ಸುಪ್ರಸಿದ್ಧ ಸಹಸ್ರನಾಮವೇ ವಿಷ್ಣು ಸಹಸ್ರನಾಮ. ಪದ್ಮಪುರಾಣದಲ್ಲಿ ಒಂದು ವಿಷ್ಣು ಸಹಸ್ರನಾಮವನ್ನು ಕಾಣ್ತೇವೆ, ಆದರೆ ಅದು ಅಷ್ಟೊಂದು ಪ್ರಚಲಿತವಾಗೋಲ್ಲ. ಯಾಕಂದರೆ ವಿಷ್ಣು ಸಹಸ್ರನಾಮದಲ್ಲಿ ಕೆಲವೊಂದು ನಾಮಗಳು ಒಂದಕ್ಕಿಂತ ಹೆಚ್ಚು ಬಾರಿ ಪುನರಾವರ್ತನೆ ಆಗಿರುವುದನ್ನು ನಾವು ಕಾಣ್ತೇವೆ. ಇಲ್ಲಿ ಬರುವ ಭಗವಂತನ ಒಂದೊಂದು ನಾಮಕ್ಕೂ ನೂರು ಅರ್ಥವಿದೆ. ಒಂದು ವೇಳೆ ಒಂದು ನಾಮ ಎರಡು ಬಾರಿ ಪುನರಾವರ್ತನೆಯಾದರೂ ಕೂಡ ಆ ನಾಮಕ್ಕೆ ಇನ್ನೂರು ಅರ್ಥಗಳಿವೆ ಎಂದು ತಿಳಿಸಲಾಗತ್ತೆ. ಆದರೆ ಅಷ್ಟೊಂದು ಅರ್ಥವನ್ನು ನಾವು ಒಂದೇ ಸಲ ನಾವು ಹೇಳಲಿಕ್ಕೆ ಆಗದೇ ಇರೋದು ಅಸಾಧ್ಯವಾಗಿರೋದ್ರಿಂದ ಸಹಸ್ರನಾಮದ ರಾಜ ಮಹಾಭಾರತದ ಅನುಶಾಸನ ಪರ್ವದ ವಿಷ್ಣು ಸಹಸ್ರನಾಮ ಎಂದು ಹೇಳಲ್ಪಡುವಂತಹ ಈ ಸಹಸ್ರನಾಮವನ್ನು ಪಠಿಸಿದರೆ ಸಾಕಂತೆ ಸರ್ವ ರೋಗಕ್ಕೂ ಸರ್ವ ದಾರಿದ್ರ್ಯಕ್ಕೂ ಸರ್ವ ಪಾಪಕ್ಕೂ ಇರುವಂತಹ ಮಧ್ಯೆ ಈ ವಿಷ್ಣು ಸಹಸ್ರನಾಮ ರಾಮಬಾಣವಾಗಿದೆ. ಪ್ರಾಚೀನರು ಹೇಳುವಂತೆ ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಶ್ರೇಷ್ಠವಾದ ವೇದವ್ಯಾಸರು ರಚಿಸಿದ ಭಾರತ ಇದು ಭಗವಂತನ ರಚನೆ. ಭಗವಂತನ ಅಪ್ಪಣೆಯನ್ನು ಪಡೆದು ಭಾರತ ಎಂಬ ಎಂಬುದನ್ನು ಶ್ರೇಷ್ಠವಾದ ಒಂದು ಗ್ರಂಥವನ್ನು ರಚಿಸ್ತಾರೆ. ಅಂದರೆ ಸರ್ವಶಾಸ್ತ್ರಗಳಿ ಶಾಸ್ತ್ರಾರ್ಥಗಳಿಗೂ ಮಹಾಭಾರತವೇ ನಿರ್ಣಾಯಕ. ಹಿಂದೆ ಮಹಾಭಾರತ ಮತ್ತು ಸಕಲ ದೇವತೆಗಳು ವೇದವ್ಯಾಸರ ಆದೇಶದಂತೆಯೇ ಬ್ರಹ್ಮಾದಿ ದೇವತೆಗಳಿಂದಲೂ ಸಕಲ ಋಷಿಗಳಿಂದಲೂ ಒಂದು ತಕ್ಕಡಿಯಲ್ಲಿ ಇಟ್ಟಿರಿಸಿದಾಗ ತೂಗಲ್ಪಟ್ಟವು. ಆಗ ಮಹಾಭಾರತವು ವೇದಾದಿ ಇತರ ಸಕಲ ಶಾಸ್ತ್ರಗಳೊಂದಿಗೆ ಮೀರಿಸಿತ್ತು. ಹೇಗೆ ನಾವು ಶ್ರೀಕೃಷ್ಣನ ನಾವು ಹಾಗೂ ತುಳಸಿಯಿಂದ ಶ್ರೀ ತುಲಾಭಾರದಲ್ಲಿ ಶ್ರೀಕೃಷ್ಣನನ್ನೇ ಎದ್ದು ನಿಂತಲೋ ಅದೇ ರೀತಿಯೇ ಮಹಾಭಾರತದ ವೇದಾದಿ ಸಂಸ್ಕೃತದಿಂದ ತುಂಬಿರುವಂತಹ ಈ ಗ್ರಂಥವು ಕೂಡ ಸಕಲ ವೇದಗಳಿಗೂ ಗಿಂತಲೂ ಎಷ್ಟೋ ಶಾಸ್ತ್ರಗಳಿಗಿಂತಲೂ ಮೀರಿಸಿದ್ದು ಎಂಬ ಒಂದು ವ್ಯಾಖ್ಯಾನ ಇದೆ. ಇಂತಹ ಮಹಾಭಾರತದ ಸಾರ ಏಳ್ನೂರು ಶ್ಲೋಕಗಳೊಂದಿ ಗಳೊಂದಿಗೆ bhagavathgeetha ಮತ್ತು ಸಾವಿರ ನಾಮಗಳನ್ನುಗೊಂಡ ವಿಷ್ಣು ಸಹಸ್ರನಾಮದ ಒಂದು ವ್ಯಾಖ್ಯಾನ ಅಡಗಿದೆ ಅಂತ ಹೇಳ್ತಾರೆ. ಈ ವಿಷ್ಣು ಸಹಸ್ರನಾಮ ವಿಷ್ಣು ಸಹಸ್ರನಾಮದಲ್ಲಿ ಇಂತಹ ವಿಷ್ಣು ಸಹಸ್ರನಾಮ ವೇದವ್ಯಾಸರು ವಿಶ್ ಮನುಷ್ಯನಿಗೆ ಕೊಟ್ಟ ಅಮೂಲ್ಯವಾದ ಕಾಣಿಕೆ. ಇಂತಹ ಅಮೂಲ್ಯವಾದ ಭಗವಂತನ ನಾಮವನ್ನು ಯಾರು ಯಾವಾಗ ಬೇಕಾದರೂ ಪಠಿಸಬಹುದು. ಇದನ್ನು ಗಂಡು ಹೆಣ್ಣು ಜಾತಿ ಮತದ ಭೇದವಿಲ್ಲದೆ ಎಲ್ಲರೂ ಎಲ್ಲ ಕಾಲದಲ್ಲೂ ಪಠಿಸುವಂತಹ ಏಕೈಕ ಸಹಸ್ರನಾಮ ಅಂದರೆ ಅದು ವಿಷ್ಣು ಸಹಸ್ರನಾಮ. ಬೆಳಗ್ಗೆ ಸ್ನಾನದ ಮೊದಲು, ಸ್ನಾನದ ನಂತರ, ಸಂಜೆ, ರಾತ್ರಿ ಯಾವಾಗ ಬೇಕಾದರೂ ಪಠಿಸಬಹುದು. ಅಲ್ಪಪ್ರಾಣ ಮಹಾಪ್ರಾಣವನ್ನು ಸ್ಪಷ್ಟವಾಗಿ ಗೌರವಪೂರ್ವಕವಾಗಿ ನಂಬಿಕೆಯಿಂದ ಪರಿಶುದ್ಧ ಮನಸ್ಸಿನಿಂದ ಪಠಿಸುವ ಅತ್ಯಗತ್ಯವಾಗಿದೆ. ವಿಷ್ಣು ಸಹಸ್ರನಾಮದಲ್ಲಿ ನಮಗೆ ತಿಳಿಯದೇ ಆಗುವ ಉಚ್ಚಾರ ದೋಷಕ್ಕೆ ಕ್ಷಮೆ ಇದೆ. ಎಷ್ಟೋ ಸಲ ನಾವು ಒತ್ತಕ್ಷರಗಳನ್ನು ಬಿಟ್ಟು ಬಿಟ್ಟು ಹಾಗೆ ಸರಳವಾಗಿ ಹೇಳಿಬಿಡ್ತೀವಿ. ಅದಕ್ಕೆ ತಿಳಿಯದೇ ಮಾಡಿದ ತಪ್ಪಿಗೆ ಎಂದಿಗೂ ಕ್ಷಮೆ ಇದ್ದೇ ಇರತ್ತೆ. ಸರ್ವ ಶಬ್ದ ವಾಚ್ಯನಾದ ಭಗವಂತ ನಾವು ತಿಳಿಯದೇ ಮಾಡಿದ ತಪ್ಪನ್ನು ಕ್ಷಮಿಸುತ್ತಾನೆ. ಇದು ವಿಷ್ಣು ಸಹಸ್ರನಾಮಕ್ಕೆ ಇರುವಂತಹ ಒಂದು ಅದ್ಭುತವಾದ ಶಕ್ತಿ. ಯಾಕಂದರೆ ವಿಷ್ಣು ಸಹಸ್ರನಾಮದಲ್ಲಿ ಭಗವಂತನ ಪ್ರತಿಯೊಂದು ನಾಮದ ಹಿಂದೆ ಕನಿಷ್ಠ ನೂರು ಅರ್ಥಗಳಿವೆ ಇದೆ. ಆದರೆ ಒಬ್ಬ ಸಾಮಾನ್ಯ ಮಾನವನಿಗೆ ಇಷ್ಟೊಂದು ವಿಷಯಗಳನ್ನು ಪೂರ್ಣವಾಗಿ ತಿಳಿದು ಪಾರಾಯಣೆ ಮಾಡುವುದು ಬಹಳ ಕಷ್ಟ. ಆದ್ದರಿಂದ ಇಲ್ಲಿ ನಾವು ಒಂದು ನಾಮದ ನೂರು ಅರ್ಥವನ್ನು ಹುಡುಕುವ ಪ್ರಯತ್ನ ಮಾಡಬೇಕಾಗಿಲ್ಲ. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರತಿಯೊಂದು ನಾಮದ ಕನಿಷ್ಠ ಒಂದು ಅರ್ಥವನ್ನಾದರೂ ತಿಳಿದು ಪಾರಾಯಣೆ ಮಾಡೋದ್ರಿಂದ ಪಾರಾಯಣ ಮಾಡಿದರೆ ಅದು ಮಹಾಪುಣ್ಯಕರ್ಮವಾಗುತ್ತದೆ ಎಂದು ನಮ್ಮ ಭೀಷ್ಮಾಚಾರ್ಯರು ಹೇಳ್ತಾರೆ. ಆದ್ದರಿಂದ ಈ ವಿಷ್ಣು ಸಹಸ್ರನಾಮವನ್ನು ಪೂರ್ಣವಾಗಿ ಎಷ್ಟು ಬಾರಿ ಪಾರಾಯಣ ಮಾಡುತ್ತೇವೋ ಎನ್ನುವುದು ಮುಖ್ಯವಲ್ಲ, ಬದಲಿಗೆ ಪ್ರತಿ ನಾಮದ ಹಿಂದಿರುವಂತಹ ಭಗವಂತನ ಗುಣ ಸಂಧಾನವನ್ನು ಎಷ್ಟು ತಿಳಿದಿದ್ದೇವೆ ಎನ್ನುವುದು ಮುಖ್ಯ. ಪ್ರತಿಯೊಂದು ಅರ್ಥಕ್ಕೂ ಪ್ರತಿಯೊಂದು ಶಬ್ದಕ್ಕೂ ಅದರದೇ ಆದ ಒಂದು ನೂರು ನಾಮಗಳ ಒಂದು ಭಗವಂತನ ವರ್ಣನೆಯಾಗಿರೋದ್ರಿಂದ ಒಂದು ಶ್ಲೋಕ ನಾವು ಕಲ್ತ್ಕೊಂಡ್ರೂ ನಮ್ಮ ನಕ್ಷತ್ರಕ್ಕೆ ನಮ್ಮ ರಾಶಿಗೆ ಅನುಗುಣವಾಗಿರುವಂತಹ ಶ್ಲೋಕವನ್ನು ಕಲ್ತ್ಕೊಂಡ್ರೂ ಕೂಡ ಅದರದೇ ಆದ ಒಂದು ಮಹತ್ವದ ಅರ್ಥವನ್ನು ತಿಳ್ಕೋಬೇಕಾಗಿದೆ. ನನಗೂ ವಿಷ್ಣು ಸಹಸ್ರನಾಮ ಬರುತ್ತೆ ಅಂತ ಪಠಿಸೋದು ಮುಖ್ಯವಲ್ಲ, ಅದರ ಹಿಂದೆ ಇರುವಂತಹ ಅರ್ಥಗರ್ಭಿತವಾದ ಶಕ್ತಿಯನ್ನು ನಾವು ತಿಳ್ಕೋಬೇಕಾಗಿದೆ. ದಿನದಲ್ಲಿ ಅರ್ಧ ಅರ್ಥ ತಿಳಿಯದೆ ಸಾವಿರ ನಾಮವನ್ನು ಅನೇಕ ಬಾರಿ ಪಾರಾಯಣೆ ಮಾಡುವುದಕ್ಕಿಂತ ಒಂದು ನಾಮದಲ್ಲಿ ಭಗವಂತನ ಗುಣಸಂಧಾನ ಮಾಡುವುದೇ ಬಾ ಬಹಳ ಶ್ರೇಷ್ಠವಾಗಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ನಾವು ಆಧ್ಯಾತ್ಮಿಕ ಬಂಧುಗಳಾಗಿ ಪುಸ್ತಕ ಈ ಏನಿದೆ ಪುಸ್ತಕದಲ್ಲಿ ಕೊಟ್ಟಿರುವಂತಹ ವಿಷ್ಣು ಸಹಸ್ರನಾಮದ ಅರ್ಥಗರ್ಭಿತವಾದ ಚಿಂತನೆಯನ್ನು ನಾವು ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಇದು ಇಷ್ಟು ಪೂರ್ವ ಪೀಠಿಕೆ ಆಗಿತ್ತು. ಅಂದರೆ ಮಹಾಭಾರತದ ಅಂತ್ಯಕಾಲದಲ್ಲಿ ಮಹಾ ಮಹಾಭಾರತದ ಪಿತಾಮಹ ಅವರ ಬಾಯಿಯಿಂದಲೇ ನಾವು ಈ ಸ್ತೋತ್ರ ಗುಣಗಾನವನ್ನು ಕೇಳಿ ನಂತರ ಈ ವ್ಯಾಸ ಮಹರ್ಷಿಗಳು ಈ ವಿಷ್ಣು ಸಹಸ್ರನಾಮವನ್ನು ಆ ಭೀಷ್ಮಾಚಾರ್ಯರು ಉಚ್ಚಟಿ ಉಚ್ಚರಿಸಿದಂತೆಯೇ ಬರೆದು ನಮಗೆ ಕೊಟ್ಟಿದ್ದಾರೆ. ಅಲ್ಲಿ ಸಾಕ್ಷಾತ್ ಭಗವಂತ ಎದುರು ನಿಂತಿದ್ದರಿಂದ ಅವರಿಗೆ ಏನು ಅಕ್ಷರಗಳು ತೋಚಿದವೋ ಅದರ ಹಿಂದೆ ನೂರು ಅರ್ಥಗಳು ಬರುವಂತೆ ನೂರು ಅರ್ಥದಲ್ಲಿ ಅವನನ್ನು ಗುಣಗಾನವನ್ನು ಮಾಡಿದಂತೆ ಭೀಷ್ಮಾಚಾರ್ಯರು ಹೇಳಿರೋದ್ರಿಂದ ನಾವು ಅಷ್ಟು ಮಾಡಲಿಕ್ಕಾಗಲಿಲ್ಲ ಅಂದರೂ ಅದಕ್ಕೆ ಇಪ್ಪತ್ತೇಳು ನಕ್ಷತ್ರಗಳಿಗೆ ಅದರದೇ ಆದ ಒಂದು ಶ್ಲೋಕಗಳಿವೆ. ಆ ಶ್ಲೋಕವನ್ನಾದರನ್ನು ಪಠಿಸಿ ಅದರ ಅರ್ಥವನ್ನು ಭಗವಂತನ ಅನುಸಂಧಾನವನ್ನು ಮಾಡ್ತಾ ಪ್ರತಿದಿನವೂ ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ನಮಗೆ ಎಷ್ಟೋ ತಿಳಿಯದೆ ವೈಜ್ಞಾನಿಕವಾಗಿಯೂ ಕೂಡ ವೈ ವೈದ್ಯಕೀಯ ರಂಗದಲ್ಲೂ ಇದೊಂದು ಸಹಸ್ರನಾಮ ತುಂಬಾ ಒಂದು ವಿಸ್ಮಯವಾಗಿ ಪವಾಡಗಳನ್ನೇ ಸೃಷ್ಟಿಸಿದೆ. ಅದು ನಿಮಗೆ ಹೇಗೆ ಸೃಷ್ಟಿಸಿದೆ ಎಂಬುದನ್ನು ನಾನು ಮಧ್ಯ ಮಧ್ಯ ವಿಡಿಯೋದಲ್ಲಿ ಮುಂದೆ ಬರುವಂತಹ ಶ್ಲೋಕಗಳಲ್ಲಿ ಹೇಳ್ತಾ ಹೋಗ್ತೀನಿ. ಆದ್ದರಿಂದ ಇನ್ ಇವತ್ತಿನಿಂದ ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆ ಹಾಗೂ ಆಯಾ ರಾಶಿಗಳಿಗೆ ಆಯಾ ನಕ್ಷತ್ರದ ಪಾದಗಳಿಗೆ ಅದರದೇ ಆದ ಶ್ಲೋಕಗಳೇ ಇರುವಂತಹ ಶ್ಲೋಕಗಳನ್ನು ಹೇಳುತ್ತಾ ಅದರ ಅರ್ಥ ಚಿಂತನೆಯನ್ನು ಮಾಡ್ತಾ ನಾವು ಹೋಗೋಣ. ಎಲ್ಲರೂ ಪ್ರತಿದಿನ ಪ್ರತಿ ಸಂಜೆ ಐದು ಗಂಟೆ ಸುಮಾರಿ ಸಮಯಕ್ಕೆ ಈ ವಿಷ್ಣು ಸಹಸ್ರನಾಮದ ಚಿಂತನೆಯನ್ನು ನಾನು ಪ್ರತಿ ಶ್ಲೋಕವನ್ನು ವಿಡಿಯೋ ಮುಖಾಂತರ ಹಾಕ್ತೀನಿ. ದಯಮಾಡಿ ಸಂಜೆಯ, ಯಾಕಂದರೆ ಸಂಜೆ ಆದರೆ ಎಲ್ಲರಿಗೂ ಸಮಯ ಸಿಗುತ್ತೆ, ಅದನ್ನು ಕೇಳ್ಬೋದು ಹಾಗೂ ನಮ್ಮ ಜೊತೆಲೇ ಉಚ್ಚಾರಣೆ ಮಾಡ್ಬೋದು. ನೀವು ಉಚ್ಚಾರಣೆ ಮಾಡೋದ್ರಿಂದ ನಿಮಗೂ ಸುಲಭವಾಗಿ ಆ ಅಕ್ಷರಗಳನ್ನು ಅರ್ಥಗರ್ಭಿತವಾಗಿ ಅರ್ಥಸಹಿತವಾಗಿ ತಿಳ್ಕೋಬೋದು ಎಂಬ ಒಂದು ಮಾಹಿತಿ ಇರೋದ್ರಿಂದ ಪ್ರತಿದಿನ ಸಂಜೆ ಐದು ಗಂಟೆಗೆ ನಾನು ವಿಡಿಯೋವನ್ನು ಹಾಕ್ತೀನಿ. ಅದರಂತೆಯೇ ಎಲ್ಲರೂ ಸೇರಿ ವಿಷ್ಣು ಸಹಸ್ರನಾಮದ ಅರ್ಥವನ್ನು ತಿಳ್ಕೊಂತ ವಿಷ್ಣು ಸಹಸ್ರನಾಮದ ಒಂದು ಫಲವನ್ನು, ಸಂಪೂರ್ಣ ಫಲವನ್ನು ನಾವು ಪಡೆಯೋಣ. ಇದು ಆಗಿತ್ತು ಪೂರ್ವ ಪೀಠಿಕೆಯ ಒಂದು ಅರ್ಥಗರ್ಭಿತವಾದ ವಿಷ್ಣು ಸಹಸ್ರನಾಮದ ಚಿಂತನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.